RCBಯಿಂದ BCCIಗೆ 4193 ಕೋಟಿ ಲಾಭ. ಚೊಚ್ಚಲ IPL ಗೆದ್ದ ಆರ್‌ಸಿಬಿ. ಬಿಸಿಸಿಐ ಲಾಭದಲ್ಲೂ ಗಣನೀಯ ಏರಿಕೆ. IPL ಅಂದಮೇಲೆ ಅದು ದುಡ್ಡಿನ ಆಟ. ಅಂತಹ ಐಪಿಎಲ್ನಲ್ಲಿ ಆರ್‌ಸಿಬಿ ಅಂದರೆ ಅತ್ಯಂತ ಜನಪ್ರಿಯ ತಂಡ. ಚೊಚ್ಚಲ IPL ಗೆದ್ದಿರೋದ್ರಿಂದ ಆರ್‌ಸಿಬಿ ಈ ಬಾರಿ ಭರ್ಜರಿ ಲಾಭ ಗಳಿಕೆ ಮಾಡಿದೆ. ಅಷ್ಟೇ ಅಲ್ಲ, ಬಿಸಿಸಿಐ ಲಾಭದಲ್ಲಿ ಗಣನೀಯ ಏರಿಕೆ ಕಂಡುಬಂದಿದೆ. ಇನ್ನು 2023-24ರಲ್ಲಿ ಬಿಸಿಸಿಐಗೆ ಐಪಿಎಲ್ನಿಂದ ಸುಮಾರು 16,493 ಕೋಟಿ ರೂಪಾಯಿ ಆದಾಯ ಹರಿದು ಬಂದಿತ್ತು. ಈ ಬಾರಿ 20,686 ಕೋಟಿ ರೂಪಾಯಿ ಆದಾಯ ಬಂದಿದ್ದು, 4,193 ಕೋಟಿ ರೂಪಾಯಿ ಆದಾಯ ಏರಿಕೆಯಾಗಿದೆ. ಕಪ್ಪಿಲ್ಲ ಅನ್ನೋ ಕೊರತೆ ನೀಗಿತು. 18 ವರ್ಷಗಳ ಕನಸು ನನಸಾಯಿತು. ಐಪಿಎಲ್ನ ಅತ್ಯಂತ ಜನಪ್ರಿಯ ತಂಡ, ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ಗಳನ್ನು ಹೊಂದಿರುವ ತಂಡ ಅಂದರೆ ಅದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಈ ತಂಡವು ಫೈನಲ್ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನು ಸೋಲಿಸಿ ಮೊದಲ ಬಾರಿ ತನ್ನ ಐಪಿಎಲ್ ಕಪ್ಗೆ ಮುತ್ತಿಕ್ಕಿತು. ಪ್ರಸಾರ ಹಕ್ಕು, ಪ್ರಾಯೋಜಕತ್ವದ ಹಕ್ಕು ಮತ್ತು ಟಿಕೆಟ್ ಮಾರಾಟದಿಂದ ಬಿಸಿಸಿಐಗೆ ಭರ್ಜರಿ ಆದಾಯ ಸಿಕ್ಕಿದೆ. ಪ್ರತಿ ಪಂದ್ಯದಿಂದ 130 ಕೋಟಿ ಲಾಭ. ಐಪಿಎಲ್ನಲ್ಲಿ ಸೋತ್ರು ಕೋಟಿ, ಗೆದ್ರು ಕೋಟಿ. IPL 2025ರಲ್ಲಿ ಬಿಸಿಸಿಐಗೆ ಹರಿದು ಬಂದಿರುವ ಹಣದ ಲೆಕ್ಕಾಚಾರವನ್ನು ಬಿಡಿ ಬಿಡಿಯಾಗಿ ನೋಡೋದಾದ್ರೆ, ಪ್ರಸಾರ ಹಕ್ಕಿನಿಂದ 9,678 ಕೋಟಿ ರೂಪಾಯಿ ಸಿಕ್ಕಿದೆ. ಅಂದರೆ ಪ್ರತಿ ಪಂದ್ಯಕ್ಕೆ ಸುಮಾರು 130.7 ಕೋಟಿ ರೂಪಾಯಿ. ಟಿವಿ ಮತ್ತು ಡಿಜಿಟಲ್ ಹಕ್ಕುಗಳನ್ನು ಬೇರೆ ಬೇರೆಯಾಗಿ ಮಾರಾಟ ಮಾಡಿದ್ರಿಂದ ಆದಾಯ ಹೆಚ್ಚಾಗಿದೆ. ಇನ್ನು ಟಾಟಾ ಗ್ರೂಪ್ ಐಪಿಎಲ್ನ ಪ್ರಾಯೋಜಕತ್ವವನ್ನು 2024ರಿಂದ 2028ರವರೆಗೆ 5 ವರ್ಷಗಳವರೆಗೆ ವಿಸ್ತರಿಸಿದೆ. ಇದಕ್ಕಾಗಿ 2,500 ಕೋಟಿ ರೂಪಾಯಿ ನೀಡಿದೆ. ಅಂದರೆ ಪ್ರತಿ ವರ್ಷ ಸುಮಾರು 500 ಕೋಟಿ ರೂಪಾಯಿಗಳಷ್ಟು ದೊಡ್ಡ ಮೊತ್ತ ಸಿಗ್ತಾ ಇದೆ. ಸಣ್ಣ ಜಾಹೀರಾತುಗಳಿಂದಲೂ ಹಣ ಹರಿದು ಬರ್ತಾ ಇದೆ.
ಇದು ಬರೀ ಕ್ರಿಕೆಟ್ ಆಟವಲ್ಲ, ಕೋಟಿ ಕೋಟಿ ಆದಾಯದ ಮೂಲ. ಇಲ್ಲಿ IPL ಕೇವಲ ಒಂದು ಕ್ರಿಕೆಟ್ ಲೀಗ್ ಅಲ್ಲ, ಇದು ಬಿಸಿಸಿಐಗೆ ದೊಡ್ಡ ಆದಾಯದ ಮೂಲ. ಪ್ರಸಾರ ಹಕ್ಕುಗಳು, ಪ್ರಾಯೋಜಕತ್ವ ಮತ್ತು ಟಿಕೆಟ್ ಮಾರಾಟದಿಂದ ಬರುವ ಹಣವು ಬಿಸಿಸಿಐಯನ್ನು ಇನ್ನಷ್ಟು ಶ್ರೀಮಂತ ಕ್ರಿಕೆಟ್ ಮಂಡಳಿಯನ್ನಾಗಿ ಮಾಡಿದೆ. ಆರ್‌ಸಿಬಿ ಗೆದ್ದಿರುವುದು ಒಂದು ಕಡೆ ಆದರೆ ಬಿಸಿಸಿಐ ಗಳಿಸಿರುವುದು ಇನ್ನೊಂದು ಕಡೆ. ಒಟ್ಟಿನಲ್ಲಿ IPL ಬಂದರೆ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಲಾಭ ಹೊಂದಿರುವ ಚುಟುಕು ಕ್ರಿಕೆಟ್ ಹಬ್ಬವಾಗಿದೆ. ಇದೇ ಕಾರಣಕ್ಕೆ ವಿದೇಶಿ ಆಟಗಾರರು ಸಹ ಇದನ್ನು ವಿಶ್ವದ ಅತ್ಯಂತ ದೊಡ್ಡ ದೇಶಿ ಪಂದ್ಯ ಅಂತ ಕರೀತಾರೆ. ಇನ್ನು ಸ್ಟಾರ್ ಆಟಗಾರರು ಸಹ ಅಂತಾರಾಷ್ಟ್ರೀಯ ಪಂದ್ಯಗಳಿಗಿಂತ ಐಪಿಎಲ್ನಲ್ಲಿ ಆಡಿ ದುಡ್ಡು ಗಳಿಸೋದಕ್ಕೆ ಇಷ್ಟಪಡ್ತಾರೆ. ಇನ್ನು ಅದೇ ಕಾರಣಕ್ಕೋ ಏನೋ, ಹೆಸರಾಂತ ಕ್ರಿಕೆಟಿಗರಾದ ನಿಕೋಲಸ್ ಪೂರನ್, ಹೆನ್ರಿಕ್ ಕ್ಲಾಸನ್ ಸಹ ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ಅಂತಾರಾಷ್ಟ್ರೀಯ ಪಂದ್ಯಾವಳಿಗೆ ಬಾಯ್ ಬಾಯ್ ಹೇಳಿದ್ದಾರೆ. ಕೇವಲ 2 ತಿಂಗಳಲ್ಲಿಯೇ ಆಟ ಆಡಿ ದುಡ್ಡು ಮಾಡೋದಾದ್ರೆ ವರ್ಷಗಟ್ಟಲೆ ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಬೇಕು ಅನ್ನೋ ಇರಾದೆ ಇರಬೇಕೇನೋ. ಒಟ್ಟಾರೆಯಾಗಿ ಅಭಿಮಾನಿಗಳು ನಮ್ಮ ತಂಡ ಬೆಂಗಳೂರು, ನಮ್ಮ ತಂಡ ಚೆನ್ನೈ, ನಮ್ಮ ತಂಡ ಮುಂಬೈ ಅಂತ ಕಿತ್ತಾಡ್ತಾರೆ. ಆದರೆ ಬಿಸಿಸಿಐ ಮತ್ತು ಫ್ರಾಂಚೈಸಿಗಳು ಸಾವಿರಾರು ಕೋಟಿಯನ್ನು ಐಪಿಎಲ್ನಲ್ಲಿ ಬಾಚ್ತಾ ಇವೆ ಅನ್ನೋದಂತೂ ಅಕ್ಷರಶಃ ನಿಜ. News room, Kannada Medium 24×7.